Friends, ಇವತ್ತೊಂದು ಅತಿ ಅದ್ಭುತವಾದ ಒಂದು ಅಮೃತ ತಂದಿದ್ದೀನಿ. ಅಗಸೆ ಬೀಜದ ಮಜ್ಜಿಗೆ ತಂದಿದ್ದೀನಿ. ನೀವು ಮಜ್ಜಿಗೆ ಆದರೂ ಮಾಡ್ಕೊಂಡು ಕುಡೀರಿ ಅಥವಾ ನೀರಲ್ಲಾದರೂ ಕುಡೀರಿ ಅಗಸೆ ಮ ಬೀಜನ, ಅದು ನಿಮ್ಮ ಚಾಯ್ಸ್. ಇದರಿಂದ ಮೂರು ಕಾಯಿಲೆಗಳು ತಡೆಗಟ್ಬೋದು. ಒಂದು heart attack, heart attack ಹಾರ್ಟ್ಗೆ ರಿಲೇಟೆಡ್ ಪ್ರಾಬ್ಲಮ್ಸು, ಹಾರ್ಟ್ ಡಿಸೀಸಸ್ಸು. ಇನ್ನೊಂದು ಕ್ಯಾನ್ಸರ್ ಆಫ್ ಎನಿ ಟೈಪ್. ಇವಾಗ ಹೆಂಗಸರಿಗೆ ತರಾವರಿ ಕ್ಯಾನ್ಸರ್ ಬರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್, ಲಂಗ್ಸ್ ಕ್ಯಾನ್ಸರ್ ಅಲ್ವಾ? ಸೊ ಅದು ಮತ್ತು ಇದು ಆಫ್ಟರ್ ತರ್ಟಿ ಫೈವ್ ಫಾರ್ಟಿ ಎಲ್ಲರೂ ಕುಡಿಬೋದು. ನಿಮ್ಗೇನಾದ್ರು ಆಸ್ತಮಾ, ಲಿವರ್ ಪ್ರಾಬ್ಲಮ್ಮು, ಮತ್ತು ನೀವೇನಾದ್ರು ಡಯಾಬಿಟಿಕ್ಕು ಆ ಥರ ಇದ್ದರೆ ದಯವಿಟ್ಟು ಡಾಕ್ಟ್ರನ್ನ ಕೇಳಿ ಇದು ಮಾಡಿ. ನಮಗೆ ಟಚ್ ವುಡ್ಡು, ನನಗೆ ಆ ಥರ ಏನೂ ಇಲ್ಲ. ಇದನ್ನು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇದನ್ನು ಯಾವಾಗ ಕುಡಿಬೇಕು ಹೇಮ ಅಂದರೆ, ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಟೈಮಲ್ಲಿ ಇದನ್ನು ಕುಡಿಬೇಕು. ದಿನಾ ಕುಡೀರಿ. ಇದಕ್ಕೆ ನಾನು ಮೊಸರು ಬಳಸ್ತೀನಿ. ಫ್ರಿಜ್ಜಿಂದ ಆಚೆ ಒನ್ ಅವರ್ ಇಟ್ಬಿಡಬೇಕು. ಫ್ರೆಶ್ ಆಗಿರೋ ಮೊಸರು ಅಂಗಡಿಯಿಂದ ತಂದು ಹಾಕಬೇಡಿ, ಮನೇಲಿ ಎಪ್ಪಾಕಿರೋ ಮೊಸರು ಆದರೆ ಫೈನ್. ಇದು ಯಾವ ರೀತಿ ಮಾಡೋದು ಅಂತ ಹೇಳಿದ್ದೀನಿ. ನಂಬರ್ ಒನ್, ಇಮ್ಮಿಡಿಯೇಟ್ ಬಿಸಿಲಲ್ಲಿ ಹೋಗಿ ಬಂದು ಸ್ಕಿನ್ ಟ್ಯಾನ್ ಆಗೋಗಿದ್ರೆ, ಪಿಗ್ಮೆಂಟೇಷನ್ ಇರೋರು, ಡಾರ್ಕ್ ಸ್ಕಿನ್ನು, ಬ್ಲಿಮಿಷಸ್ ಎಲ್ಲರಿಗೂ ರಾಮಬಾಣ ನಮ್ಮ ಕಾಫಿ ಪೌಡ್ರು ಮತ್ತು ಕೊಬ್ಬರಿ ಎಣ್ಣೆದು ಒಂದು ಮ್ಯಾಜಿಕ್ ಮಾಡಿದ್ದೀನಿ. ಓಕೆನಾ? ಈ ಎರಡು ಮ್ಯಾಜಿಕ್ಕು ಯಾವ ರೀತಿ ಇದೆ ಪೇಸ್ಟ್ ನೋಡಿ, ಯಾವ ರೀತಿ ಇದೆ ಪೇಸ್ಟ್. ಜಸ್ಟ್ ಈಗ ವೀಡಿಯೋ ಶೂಟ್ ಮಾಡಿದ್ದೀನಿ. ಸೊ ಎರಡು, ಒಂದು ಪ್ಯಾಕು, ಒಂದು ಇಂಟೇಕು. ಸೊ ಇವತ್ತು ಎರಡು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲೂ ಮಿಸ್ ಮಾಡಬೇಡಿ. ಅಗಸೆ ಬೀಜದ ಮಜ್ಜಿಗೆ ಅಂತೂ ಮಿರಾಕಲ್ ಡ್ರಿಂಕ್ ಇದು. ನಿಮಗೆ ಕೋಟಿ ಕೊಟ್ಟರು ಈ ಥರ ಯಾರೂ ಇದು ಮಾಡಲ್ಲ, ಯಾಕಂದರೆ ಅಷ್ಟು ಅದ್ಭುತವಾದ ಎಫೆಕ್ಟ್. ಯಾರು ನೋಡಿದ್ರೆ ಚಿಕ್ಕ ಪುಟ್ಟ ವಯಸ್ಸಿಗೆಲ್ಲ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ. ಸೊ ಇದನ್ನು ತಗೊಳ್ಳಿ, ನಿಮ್ಮ ನೋಡಿ ಹೆಲ್ತ್ ಬೆನಿಫಿಟ್ಸ್. ನಾನು ಇದನ್ನು ಏನಕ್ಕೆ ಶುರು ಮಾಡಿದೆ ಅಂದರೆ, ಅದು ಮೂರು ರೀಸನ್ ಒಂದು ಕಡೆ ಆದರೆ, ನಾನು ಹೇಳಿದ್ನಲ್ಲ ಅವತ್ತೇ ನಿಮಗೆ, ನಾನು ಹೆಲ್ತ್ ಡ್ರಿಂಕ್ ಸ್ಟಾರ್ಟ್ ಮಾಡಿದ್ದೀನಿ, ಸಣ್ಣ ಆಗೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಬಟ್ ಊಟ ತಿಂಡಿ ಎಲ್ಲ ಬಿಟ್ಟು ನಾನು ಸಣ್ಣ ಆಗಲ್ಲ, ಅದೆಲ್ಲ ಆಗದಿರೋ ಕತೆ. ಸೊ ಊಟ ತಿಂಡಿ ಜೊತೆಗೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಅಗಸೆ ಫ್ಲಾಕ್ಸ್ ಸೀಡ್ಸ್ನ ತುಂಬ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ನನ್ನ ಡಯಟಲ್ಲಿ. ಸೊ ಅದರದ್ದು ಒಂದು ಇದು ಇದು ರೆಸಿಪಿ ಅಂತ ಹೇಳಲ್ಲ, ಆರೋಗ್ಯವಾದ ಪಾನೀಯ ಅಂತ ಹೇಳ್ತೀನಿ. ಓಕೆನಾ? ಸೊ ಎಲ್ಲರೂ ನಾ ಹೇಳ್ದಂಗೆ ನಿಮಗೆ ಆಸ್ತಮ ಇದೆ, ವೀಸಿಂಗ್ ಇದೆ ಅಂಥವರೆಲ್ಲ ಡಾಕ್ಟ್ರು ಸಲಹೆ ತಗೊಳ್ಳಿ. ಲಿವರ್ ಪ್ರಾಬ್ಲಮ್ ಇದೆ, ಡಯಾಬಿಟಿಸ್ ಇದೆ ಅಂದರೆ ನಾನು ಕೇಳಿದ ಪಟ್ ಯಾರೋ ಹೇಳಿದ ಮಟ್ಟಿಗೆ ನನಗೆ ಡಯಾಬಿಟಿಸ್ ಕಂಟ್ರೋಲು ಬರುತ್ತೆ, ಇನ್ಸುಲಿನ್ ತಗೊಳ್ಳೋರು ಇನ್ಸುಲಿನ್ ನಿಲ್ಲಿಸಿದ್ರು ಅಂತ ಹೇಳಿದ್ದಾರೆ ನಮ್ಮ ಫ್ಯಾಮ್ಲಿ ಸರ್ಕಲಲ್ಲಿ ಯಾರೋ ಒಬ್ಬರು. ಸೊ ನಮಗೆ ಕೇಳಿರೋದಷ್ಟೇ, ನಾವು ನೋಡಿಲ್ಲ ಅದನ್ನು. ಸೊ ಅದರಿಂದ ನೀವೆಲ್ಲ ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಇರೋರು ಡಾಕ್ಟ್ರು ಕನ್ಸಲ್ಟೇಷನ್ ತೊಗೊಂಡು ಯೂಸ್ ಮಾಡಿ. ಬಟ್ ಬೇಸಿಕಲಿ ಫ್ಲಾಕ್ಸ್ ಸೀಡ್ಸ್ ತುಂಬ ಒಳ್ಳೆಯದು. ಬಟ್ ಎಲ್ಲರಿಗೂ ಆಗ್ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ನನಗೆ ಆಗಿ ಬಂದಿದೆ. ಓಕೆನಾ? ಬನ್ನಿ, ಇವತ್ತೊಂದು ಲೇಪನ ಮತ್ತು ಒಂದು ಇಂಟೇಕು ಯಾವ ರೀತಿ ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡಿರಬೇಕು, ಅದು ಡ್ರೈ ಇರಬೇಕು, ಒಂದು ಚೂರು ನೀರು ಇರಬಾರ್ದು. ಓಕೆನಾ? ಇವಾಗ ನಾನು ಅಗಸೆ ಬೀಜದಷ್ಟು, ಅಗಸೆ ಬೀಜ ಅಂದರೆ ನಿಮಗೆಲ್ಲ ಗೊತ್ತಿದೆ, ಫ್ಲ್ಯಾಕ್ಸ್ ಸೀಡ್ಸ್, ಫೈನ್.
ಇದನ್ನು ಒಂದು ಚಮಚದಷ್ಟು ತಗೊಂಡು ನಾನು ಡ್ರೈ ಆಗಿರೋ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಿಡ್ಬೋದಾ? ಖಂಡಿತವಾಗ್ಲೂ ಇಲ್ಲ. ಇದನ್ನು ಪುಡಿ ಮಾಡಿ ನಾನು ಆಮೇಲೆ ಮೀ ಮಜ್ಜಿಗೆ ಮಿಕ್ಸ್ ಮಾಡ್ಕೊಳ್ಳ ಆ ಥರ ಮಾಡೋಂಗೇ ಇಲ್ಲ. ಇದನ್ನು ಹಾಕ್ಕೊಂಡ್ವಾ, ಮಾಡಿದ್ವಾ, ಕುಡಿದ್ವಾ ಅಷ್ಟೇ. ಇದನ್ನು ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ ಈಗ ನಾನು, ಓಕೆನಾ? ತರ್ತರಿಯಾಗಿ ಪೌಡ್ರು ನೋಡಿ, ಫಸ್ಟು ತರ್ತರಿಯಾಗಿ ಪೌಡ್ರು ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೆ. ಓಕೆ, ಈಗ ಇದಕ್ಕೆ ಸುಮಾರು ನಾನು ಒಂದು ಅರ್ಧ ಕಪ್ಗಿನ ಕಮ್ಮಿ, ಒಂದು ಎರಡರಿಂದ ಮೂರು ಚಮಚದಷ್ಟು ಮೊಸರು ಹಾಕ್ಕೊಳ್ತೀನಿ. ಫಸ್ಟು ಇದನ್ನು ಆಡಿಸ್ತೀನಿ, ಓಕೆನಾ? ನೋಡಿ, ಈಗ ಇದಕ್ಕೇ ಮೊಸರಿತ್ತಲ್ಲ, ಈ ಕಪ್ಗೆ ನಾನೊಂದು ಕಾಲು ಕಪ್ಪಿನ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಆಸ್ತಮಾ ಆ ಥರ ಇದ್ದರೆ ಅವರೆಲ್ಲ ದಯವಿಟ್ಟು ತೊಗೊಂಬೇಡಿ, ಡಾಕ್ಟ್ರನ್ನ ಕೇಳಿ ತೊಗೊಳ್ಳಿ, ಓಕೆನಾ? ಮೊಸರಿದೆ, ಅದಕ್ಕೋಸ್ಕರನೇ. Wheezing problem, anything related to breathing ಇದ್ದವರು ತೊಗೊಳ್ಬೇಡಿ. ನಾರ್ಮಲ್ಲು ಏನೂ ಪ್ರಾಬ್ಲಮ್ ಇಲ್ಲ ಅಂಥವ್ರು ತೊಗೊಬೋದು. ಈಗ ಇದ್ರ ಬೆನಿಫಿಟ್ಸ್ ಹೇಳ್ತೀನಿ. ನಾವು ತುಂಬ ದಪ್ಪ ಇದ್ದೀವಿ. ಇವಾಗ ನಾನು ಸಣ್ಣ ಆಗೋಕ್ಕೆ ಇದನ್ನು ಬೆಳಗ್ಗೆ ಹೊತ್ತು ಕುಡಿತಾ ಇದ್ದೀನಿ. ನೋಡಿ, ಇದನ್ನು ನಾನು ನೋಡಿ ಎಷ್ಟು ನೀಟಾಗಿ ಬಂದ್ಬಿಡುತ್ತೆ. ಸೊ ಇದನ್ನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟಿಗೆ ಮುಂಚೆ ಇದನ್ನು ತೊಗೊಳ್ಬೋದು. ಬೆನಿಫಿಟ್ ಏನು? Heart heart diseases, anything related to heart diseases, stroke ಮತ್ತು ಕ್ಯಾನ್ಸರ್ ಯಾವುದೇ ರೀತಿಯಲ್ಲಿ ನಮಗೆ ಬರಲ್ಲ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ನಮಗೆ, ಅಂದರೆ ಅಗಸೆ ಬೀಜದಲ್ಲಿ ನಮಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇದೆ. ಇದು ಸಣ್ಣ ಆಗೋಕ್ಕೂ ಸರಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಎಲ್ಲ ತೊಗೊಳ್ಬೋದು ಅಂತಲ್ಲ. ನಿಮಗೆ ಆಗ ಬಂದರೆ ಕೆಲವೊಬ್ರಿಗೆ ಫ್ಲ್ಯಾಕ್ಸ್ ಸೀಡ್ಸ್ ಆಗುತ್ತೆ, ಕೆಲವೊಬ್ರಿಗೆ ಅಲರ್ಜಿ ಆಗುತ್ತೆ, ಅಂಥವ್ರು ತೊಗೊಂಬೇಡಿ. ನಾರ್ಮಲ್ ಇವಾಗ ನನಗೆ ಇವಾಗ ಹೇಳಬೇಕು ಅಂದರೆ ನನಗೆ ಯಾವುದೇ ರೀತಿಯಾದ ಟಚ್ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ. ಸೊ ದಪ್ಪ ಇರೋದಕ್ಕೆ ಸಣ್ಣ ಆಗೋದಕ್ಕೆ ನಾನು ಇದನ್ನು ತೊಗೊಳ್ತಾ ಇದ್ದೀನಿ. ಬಟ್ ಇದರಿಂದ ನೆಕ್ಸ್ಟ್ ಲೆವೆಲ್ ಬೆನಿಫಿಟ್ ಏನಂದರೆ, ನಾನು ಹೇಳಿದೆಲ್ಲ ಕ್ಯಾನ್ಸರ್, ಹಾರ್ಟ್ ಡಿಸೀಸಸ್ ಅಂದರೆ heart attacks, stroke, any ರೀ ಟೈಪ್ ಆಫ್ ಕ್ಯಾನ್ಸರ್ಸ್ ಬರಲ್ಲ. ಪ್ಲಸ್ ಇದರಲ್ಲಿ ಸಣ್ಣನೂ ಹಾಕ್ತಾರೆ. ಇದನ್ನು ಯಾವಾಗ ತೊಗೊಳ್ಬೋದು ಹೇಮಾ? ಪ್ರಿಫರಬಲಿ ಮಾರ್ನಿಂಗ್, ಆಯಿತಾ? ಮೊಸರು ಸ್ವಲ್ಪ ಆಚೆ ಇಟ್ಟಿರಲಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ, ಕಾಳು ಮೆಣಸು ಹಾಕ್ಕೊಳ್ಳಿ, ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ, ಅದು ನಿಮಗೆಲ್ಲ ಬಿಟ್ಟಿದ್ದು. ನಾನು ಪ್ಲೇನಾಗಿ ಇದೇ ರೀತಿ ಕುಡಿತೀನಿ. ಉಪ್ಪು ಮಾತ್ರ ದಯವಿಟ್ಟು ಉಪ್ಪು ಹಾಕೋಕ್ಕೆ ಹೋಗಬೇಡಿ, ಓಕೆನಾ? ಮೊಸರಲ್ಲಿ ಸ್ವಲ್ಪ ಲೈಟ್ ಉಪ್ಪಿರುತ್ತೆ. ಸೊ ಹುಳಿ ಮೊಸರು ತೊಗೊಂಬೇಡಿ. ಆದಷ್ಟು ಮನೇಲಿ ಹೆಪ್ಪ ಹಾಕಿರೋ ಸಿಹಿ ಮೊಸರು, ಒಂದಿನದ ಸೊ ಮೊಸರು. ಇವಾಗ ನೆನ್ನೆ ಹೆಪ್ಪ ಹಾಕಿದ್ರೆ ನೈಟು ಇವತ್ತು ಉಪಯೋಗ್ಸಂಗಿರಲಿ. ಇದನ್ನು ಬೆಳಗ್ಗೆ ಹೊತ್ತು ತೊಗೊಳ್ಳಿ, ಏನೂ ತೊಂದರೆ ಆಗಲ್ಲ. ಸಣ್ಣ ಆಗೋದ್ರಲ್ಲೂ ಇದು ಮೆರಾಕಲ್ ಆಗುತ್ತೆ, ಓಕೆನಾ? ಸೊ ಇವತ್ತು ಈ ಅಗಸೆ ಬೀಜದ ಡ್ರಿಂಕ್ ಜೊತೆ ಒಂದು ಅದ್ಭುತವಾದ ಒಳಗಡೆಗೆ ಆರೋಗ್ಯಕ್ಕೆ ಒಂದು ರಾಮಬಾಣ ತೋರಿಸಿದ್ದೀನಿ, ಮುಖಕ್ಕೆ ಒಂದು ಲೇಪನ ತೋರಿಸ್ತೀನಿ. Welcome to Hema Nagaraj Vlogs. ನಾನು ಹೇಮ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಾನು ನೆಸ್ಕೆಫೆ ಅವರ ಕಾಫಿ ಪೌಡ್ರ್ ತೊಗೊಳ್ತಾ ಇದ್ದೀನಿ. ಸುಮಾರು ಒಂದು ಸುಮಾರು ಒಂದು ಒಂದೂವರೆ ಚಮಚ ಇದೆ ಇದು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ.
ಮಿಕ್ಸ್ ಮಾಡೋಷ್ಟು. ಬನ್ನಿ ಇದನ್ನು ಅಪ್ಲೈ ಮಾಡೋಣ. ನಾನು ಕಾಫಿ ಪುಡಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದು ಏನಂದರೆ ಇನ್ಸ್ಟೆಂಟ್ ಬ್ಲೀಚಿಂಗ್ ಎಫೆಕ್ಟ್ ಮಾಡುತ್ತೆ ಇದು ನಮಗೆ. ಸೊ ನೋಡಿ, ಮುಖ ತೊಳೆದಿರಬೇಕು, ಒಂದು ಒಳ್ಳೆ ಮಸಾಜ್ ಕೊಡೋಣ. ಹೇಮ ಕೊಬ್ಬರಿ ಎಣ್ಣೆ ಬದಲು ಬೇರೆ ಏನಾರು ಹಾಕ್ಬೋದಾ? ಬೇರೆ ಹಾಕಿದ್ರೆ ಯೂಸ್ ಇಲ್ಲ ಫ್ರೆಂಡ್ಸ್. ಈ ಕೊಬ್ಬರಿ ಎಣ್ಣೆಯಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಇದೆ ಅಂತ ನಾನು ಹಾಕಿದ್ದೀನಿ. ಸ್ವಲ್ಪ ಕಾಫಿ ಪುಡಿ ಧಾರಾಳವಾಗಿ ಒಂದು ಚಮಚ ಹಾಕಿ, ಕೊಬ್ಬರಿ ಎಣ್ಣೆ ಒಂದು ಚಮಚ ಇರಲಿ. ನಿಮ್ಗೇನಾದ್ರು ಗಟ್ಟಿ ತಿಕ್ಕು ಅನಿಸ್ತು ಅಂದರೆ ನೀವು ಏನಂತೀವಿ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಮುಂದೆ ಇರಲಿ ಎಣ್ಣೆ. ಮುಖ ಎಲ್ಲ ಎಣ್ಣೆ ಆಗುತ್ತಾ? ಡೆಫಿನೆಟಾಗಿ ಎಣ್ಣೆ ಆಗೋಲ್ಲ. ಇನ್ಸ್ಟೆಂಟ್ ಬ್ಲೀಚ್ ತೋರಿಸ್ತೀನಿ, ಜಸ್ಟು ಐದು ನಿಮಿಷ. ನಾನು ಇನ್ನೂ ಕಂಪ್ಲೀಟಾಗಿ ಮಸಾಜ್ ಮಾಡಿಲ್ಲ, ಜಸ್ಟ್ ನಿಮಗೆ ಇಲ್ಲಿ ಪ್ರೂಫ್ ತೋರಿಸೋದಕ್ಕೆ. ಇಲ್ಲಿ ನೋಡಿ, ಒಂದೇ ನಿಮಿಷದಲ್ಲಿ ನಿಮ್ಗೆ ಗ್ಲೋ ಗೊತ್ತಾಗುತ್ತೆ, ಜಸ್ಟ್ ಒನ್ ಮಿನಿಟ್ ಅಷ್ಟೇ. ಹೇಮ ಎಷ್ಟೊತ್ತು ಹಾಕ್ಕೊಳ್ಬೇಕು ಈ ಅಪ್ಲಿಕೇಶನ್ ಅಂತ, ಜಸ್ಟ್ ಒಂದು ಟೂ ಮಿನಿಟ್ಸ್ ಹಾಕೊಂಬಿಟ್ಟು ಮಸಾಜ್ ಮಾಡಿ, ಆಮೇಲೆ ಒಂದು ಐದು ನಿಮಿಷ ಬಿಟ್ಬಿಡಿ. ಓಕೆ, ಜಸ್ಟ್ ಐದು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗ್ಬೇಡಿ. ನಾನು ಸ್ವಲ್ಪ ಜಾಸ್ತಿ ಕಲಸಿದೆ ಅಂತ ಪ್ಯಾಕ್ ಮೇಲೆ ಪ್ಯಾಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹ್ಞೂ ಇದು ಕೈಗೆ ಕಾಲಿಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಬಿಸಿಲಲ್ಲಿ ಹೋಗಿ ಬರ್ತೀವಿ ನೋಡಿ, ಇಮ್ಮಿಡಿಯೇಟ್ ಏನು ಮಾಡ್ಕೊಳ್ಳೋದು ಅಂತಂದರೆ ಕಾಫಿ ಪೌಡ್ರ್ ತಂದು ಇಟ್ಕೊಳ್ಳಿ. ಇದು ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ಕೊಬ್ಬರಿ ಎಣ್ಣೆ ಮನೇಲಿ ಇದ್ದೇ ಇರುತ್ತೆ. ಸೊ ಇನ್ಸ್ಟೆಂಟ್ ಬ್ಲೀಚ್, ಇದು ಇನ್ಸ್ಟೆಂಟ್ ಬ್ಲೀಚ್. ನೋಡಿ, ಈ ಕಡೆ ಒಂದು ಡ್ರಿಪ್ ಆಗಿದೆ, ತೆಗಿತಾ ಇದ್ದೀನಿ. ಜಸ್ಟ್ ಟೂ ಮಿನಿಟ್ಸು ತೆಗಿತಾ ಇದ್ದೀನಿ ಆಗಲೇ ನಾನು. ವಾರಕ್ಕೆ ಎಷ್ಟು ಸಲ ಮಾಡ್ಬೋದು? ದಿನಾ ಮಾಡಿ ಫ್ರೆಂಡ್ಸ್, ದಿನಾ ಮಾಡಿ. ನಾವೇನು ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ತಾನೇ ಮಸಾಜ್ ಮಾಡ್ತಾ ಇರೋದು, ನಾನೇನು ಜಾಸ್ತಿ ಮಸಾಜ್ ಮಾಡ್ತಿಲ್ಲ ಅಲ್ವಾ? ಜಸ್ಟ್ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತಾಯಿದ್ದೀನಿ. ನಾನು ಬಳಸಿರೋದು ಕಾಫಿ ಪೌಡ್ರು ಮತ್ತು ಎಣ್ಣೆ, ಕೊಬ್ಬರಿ ಎಣ್ಣೆ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಈಗ ನೋಡಿ, ಒಂದು ಟೂ ಮಿನಿಟ್ಸ್ ಆಗಿದ ತಕ್ಷಣ ಜಸ್ಟ್ ಟೋಟಲ್ ಆಫ್ ಫೈವ್ ಮಿನಿಟ್ಸಲ್ಲಿ ನಿಮಗೆ ಸ್ಕಿನ್ ಬ್ಲೀಚಿಂಗ್ ಎಫೆಕ್ಟ್ ಬಂದ್ಬಿಡುತ್ತೆ. ಸೊ ಇದು ಯಾರ್ಯಾರು ಮಾಡ್ಕೊಳ್ಬೋದು? ಪ್ರತಿಯೊಬ್ಬರೂ ಮಾಡ್ಕೊಳ್ಬೋದು, ಏನೂ ತೊಂದರೆ ಆಗಲ್ಲ. ಶೈನಿಂಗ್ ಯಾವ ರೀತಿ ಇದೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಅಗಸೆ ಮಜ್ಜಿಗೆದು ನೋಡಿದ್ರೆ ವೀಡಿಯೋ ನೀವು ದಿನಾ ಟ್ರೈ ಮಾಡಿ ನಿಮ್ಮ ಮನೇಲಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲಾ?